ನಮಸ್ಕಾರ ವೀಕ್ಷಕರೇ, ನಮ್ಮೊಟ್ಟಿಗೆ ಗೋಣಿಕೊಪ್ಪಲಿನ ಪ್ರತಿಷ್ಠಿತ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಗಣಪತಿಯವರಿದ್ದಾರೆ. ಈ ಬಾರಿಯೂ ಕೂಡ ಕಾವೇರಿ ದಸರಾ ಸಮಿತಿಯ ಅತ್ಯಂತ ದೊಡ್ಡ ಜವಾಬ್ದಾರಿಯನ್ನು ಅಧ್ಯಕ್ಷರಾಗಿ ಮುಂದುವರಿಸ್ತಿದ್ದಾರೆ. ಈಗಾಗಲೇ ಎಲ್ಲ ಚಟುವಟಿಕೆಗಳು ಕೂಡ ಮುಗಿದಿದೆ. ಕೊನೆಯ ಗಳಿಗೆಯಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ನಡೆಸ್ತಾ ಇದ್ದೀರಾ ಅನ್ನೋ ಒಂದು ಸಂಕ್ಷಿಪ್ತವಾದಂಥ ವಿವರಗಳನ್ನು ಪಡೀಲಿಕ್ಕೆ ಸಮಯ ಇಲ್ಲದರೂ ಕೂಡ ನಮ್ಮೊಟ್ಟಿಗೆ ಒಂದು ಹತ್ತು ನಿಮಿಷ ಸಮಯವನ್ನು ಅವರು ಕೊಟ್ಟಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ತಮಗೆ ಸ್ವಾಗತ ಮಾಡ್ತೀನಿ.
ನಮಸ್ಕಾರ.
ಸರ್, ಈಗಾಗಲೇ ದಸರಾ ಚಟುವಟಿಕೆಗಳಿಗೆ ಈ ಹಿಂದೆಯೇ ತಾವು ಚಾಲನೆ ಕೊಟ್ಟಿದ್ರಿ. ಸಾಕಷ್ಟು ಉಪಸಮಿತಿಗಳು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾವೆ. ಸರ್, ಉಪಸಮಿತಿಗಳಿಗೆ ಯಾವ್ಯಾವ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ನೀವು ಕೊಟ್ಟ ಜವಾಬ್ದಾರಿಯನ್ನು ಯಾವ ರೀತಿ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು?
ಮೊದಲಿಗೆ ಎಲ್ಲ ನಮ್ಮ ಗೋಣಿಕೊಪ್ಪಲಿನ ಹಾಗೂ ಕೊಡಗಿನ ಸಮಸ್ತ ಜನರಿಗೆ ಕಾವೇರಿ ದಸರಾ ಸಮಿತಿಯ ವತಿಯಿಂದ ದಸರಾ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಸರ್ ತಾವು ಕೇಳಿದಾಗೆ ಉಪಸಮಿತಿಗಳು, ನಾವೇನು ಕಾವೇರಿ ದಸರಾ ಸಮಿತಿ ತಾಯಿ ಸಮಿತಿ ಅಂತ ಹೇಳ್ತೀವಿ, ಹಾಗೆಯೇ ಉಪಸಮಿತಿ ಅಂತೇಳಿ ಮೊದಲಿಗೆ ಸಾಂಸ್ಕೃತಿಕ ಸಮಿತಿ ಅಂತೇಳಿ ಮಾಡಿದ್ದೀವಿ. ಅದರ ಸಂಚಾಲಕರಾಗಿ ಶ್ರೀಮಾನ್ ದಿಲನ್ ಚಂಗಪ್ಪನವರು ಕಾರ್ಯನಿರ್ವಹಿಸ್ತಿದ್ದಾರೆ. ಅವರ ಜೊತೆಗೆ ಒಂದು ಹತ್ತು ಜನರ ಏನು ಸಮಿತಿಯ ಸದಸ್ಯರುಗಳಾಗಿ ಅವರು ಅವ್ರ ಜೊತೆ ಕೆಲಸವನ್ನು ನಿರ್ವ ನಿರ್ವಹಿಸ್ತಾ ಇದ್ದಾರೆ. ಅವರು ಉತ್ತಮ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ವರ್ಷ ನಲವತ್ತಾರನೆಯ ದಸರಾ ಸಮಿತಿಯ ಉತ್ಸವದ ಅಂಗವಾಗಿ ಉತ್ತಮ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳನ್ನು ನೀಡುವ ನಿಟ್ಟಿನಲ್ಲಿ ಅವರ ಅವರ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಉದಾಹರಣೆಗೆ ಈಗ ನಾಳೆ ಬರುವಂಥ ನಮ್ಮ ಪ್ರಖ್ಯಾತ ಗಾಯಕ ರಾಜೇಶ್ ಕೃಷ್ಣ ಅವರ ತಂಡ ಬಂದಿಲ್ಲಿ ಕಾರ್ಯಕ್ರಮ ನೀಡ್ತಾ ಇದ್ದಾರೆ.
ಸರ್, ಪ್ರತಿನಿತ್ಯ ವಿಭಿನ್ನವಾದಂಥ ವೈಭವಯುತವಾದಂಥ ಕಾರ್ಯಕ್ರಮಗಳು ಈಗಾಗಲೇ ಪ್ರಕಟ ಆಗಿದೆ. ನೋಡುಗರನ್ನು ಕೂಡ ಆಕರ್ಷಿತ ಮಾಡತಕ್ಕಂಥ ಒಂದು ಕಾರ್ಯಕ್ರಮದ ಆಗ್ಬೋದು ಅಂತೇಳಿ ನಾವು ಕೂಡ ಭಾವಿಸಿದ್ದೀವಿ. ಸರ್, ಮುಂಜಾನೆ ಕಾರ್ಯಕ್ರಮಗಳು ಶಾಸಕರ ಮುಂದಾಳತ್ವದಲ್ಲಿ ಯಾವ ರೀತಿ ಪೂಜಾ ಕಾರ್ಯಕ್ರಮಗಳು ನಡೀತದೆ?
ಮುಖ್ಯವಾಗಿ ಸರ್, ಈಗ ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ಪೂಜೆ ಮಾಡಿ ದೇವಿ ಪ್ರತಿಷ್ಠಾಪನೆ ಮಾಡುವಂಥದ್ದು. ಹಾಗೆ ನಮ್ಮ ನೆಚ್ಚಿನ ಶಾಸಕರು ಹೆಚ್ಚಿನ ಅನುದಾನ ನಮಗೆ ಕೊಟ್ಟಿದ್ದಾರೆ. ಅದರ ಧೈರ್ಯದಲ್ಲಿ ನಾವು ಉತ್ತಮವಾದ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ನಾವು ಈಗ ಆಯೋಜಿಸಿಕೊಂಡಿದ್ದೀವಿ. ಮೊದಲಿಗೆ ಯಥಾ ಪ್ರಕಾರ ಏನು ನಮ್ಮ ವಿಘ್ನ ನಿವಾರಣೆ ಮಾಡುವಂಥ ನಮ್ಮ ವಿಘ್ನೇಶ್ವರನ್ನು ಪ್ರಾರ್ಥಿಸುತ್ತಾ ಹೋಮ ಮಾಡಿ ತದನಂತರ ಏಳು ಗಂಟೆಗೆ ದೇವಿ ಪ್ರತಿಷ್ಠಾಪನೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಆಗ ನಾವು ಶಾಸಕರು ಬಂದು ಶಾಸಕರಂದ್ರೆ ಭಾಗವಹಿಸಿ ತದನಂತರ ಎಲ್ಲ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು. ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಆರಂಭ ಆಗುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರು ಇರ್ತಾರೆ. ತದನಂತರ ಸಾಯಂಕಾಲ ಏಳು ಗಂಟೆಗೆ ಪೂಜೆ ಮುಗಿಸಿ ತದನಂತರ ವೇದಿಕೆ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ.
ಆ ಕಾರ್ಯಕ್ರಮದಲ್ಲಿ ಮೊದಲಿಗೆ ಎಂಟರಿಂದ ಒಂಬತ್ತು ಗಂಟೆ ತನಕ ಒಂದು ಮೀಸಲಿಟ್ಟಂಥ ಒಂದು ಸಮಯ ಒಂದು ಗಂಟೆ. ಅದರಲ್ಲಿ ವೇದಿಕೆ ಕಾರ್ಯಕ್ರಮ ಏನು ನಮ್ಮ ಅತಿಥಿಗಳನ್ನು ಕರೆದು ಅವರಿಗೆ ಸ್ವಾಗತ ಬಯಸುವಂಥದ್ದು, ಹಾಗೆ ಅವ್ರನ್ನ ಗೌರವಿಸಿ ಕಳಿಸುವಂಥದ್ದು ವಿಚಾರ ಎಲ್ಲಲ್ಲಿ ಮಾಡುವಂಥದ್ದು. ಅದೇ ರೀತಿ ನಾವು ಕೂಡ ಮಾಡ್ತೀವಿ. ಅದರ ನಂತರ ಒಂಬತ್ತು ಗಂಟೆಯಿಂದ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ನಾವು ನೀಡ್ತಾ ನೀಡ್ತಾ ಇದ್ದೇವೆ.
ಸರ್ ಸರ್ ದಸರಾ ಜನೋತ್ಸವದ ಅಂಗವಾಗಿ ಹತ್ತು ದಿನಗಳು ಕೂಡ ಉತ್ತಮವಾದ ಕಾರ್ಯಕ್ರಮ ಮೂಡಿಬರಲಿ. ಸರ್, ಈಗ ಈ ಒಂದು ಕಾವೇರಿ ಕಲಾವೇದಿಕೆಯಲ್ಲಿ ಕಳೆದ ಬಾರಿಗಿಂತ ಈ ಸರಿ ಏನಾದರೂ ವಿಭಿನ್ನವಾಗಿ ಮಾಡಿದರೆ, ಎಷ್ಟು ಆಸನದ ವ್ಯವಸ್ಥೆ ಮಾಡಿದಿರಿ? ಇಲ್ಲಿ ಬಂದವರಿಗೆಲ್ಲ ಸೌಕರ್ಯಗಳು ಯಾವ ರೀತಿ ಇರ್ತದೆ? ಲೈಟಿಂಗ್ ಆಗ್ಬೋದು, ಸಿ ಸಿ ಕ್ಯಾಮರಾ ಆಗಿರುವ ಇನ್ನೊಂದು ಎಲ್ಲನೂ ಕೂಡ ವ್ಯವಸ್ಥಿತ ರೀತಿಯಲ್ಲಿ ಯಾವ ರೀತಿ ಕಾರ್ಯಪ್ರವೃತ್ತರಾಗಿದ್ದೀರಿ?
ಆಗಲೇ ಹೇಳಿದಾಗೆ ಸರ್, ಹೆಚ್ಚಿನ ಅನುದಾನ ಕೊಟ್ಟಲ್ಲಿ ಹೆಚ್ಚಿನ ವ್ಯವಸ್ಥೆಗಳಾಗುತ್ತೆ. ದೊಡ್ಡ ವೇದಿಕೆಗಳನ್ನ ಮಾಡ್ತಿದ್ದೀವಿ ಮಾಡಿದ್ದೀವಿ ಈ ವರ್ಷ ಕೂಡ. ಮತ್ತು ಸಾವಿರದ ಆರುನೂರು ಆಸನ ಆಸನ ಹಾಕುವಂಥ ಒಂದು ವೇದಿಕೆಯನ್ನು ಕೂಡ ನಾವು ಹೆಚ್ಚಿದೆ.
ವೇದಿಕೆ
ಆದರೆ ಮುಂಭಾಗ ವಿ ಐ ಪಿ ಚೇರ್ಸ್ ಏನು ಬಿಟ್ಟು ಹೊರತುಪಡಿಸಿ ಹಿಂದುಗಡೆ ಸಾವಿರದ ಆರುನೂರು ಚೇರ್ಗಳನ್ನು ನಾವು ಹಾಕುವಂಥ ವ್ಯವಸ್ಥೆಗಳನ್ನ ಮಾಡ್ತೀವಿ ಮಾಡಿದ್ದೇವೆ.
ಹಾಕಲಿಕ್ಕೆ ಎಲ್ಲ ಪ್ರಯತ್ನಗಳಾಗ್ತಾಯಿದೆ. ಸರ್, ನಗರದ ಅಲಂಕಾರ ಕಳೆದ ಬಾರಿ ಕೂಡ ಉತ್ತಮವಾದ ರೀತಿಯಲ್ಲಿತ್ತು. ಈ ಬಾರಿ ಏನಾದರೂ ವಿಶೇಷವಾಗಿ ಲೈಟಿಂಗ್ಸಲ್ಲಿ ಏನಾದ್ರು ಬದಲಾವಣೆ ಇದೆಯಾ?
ಸರ್, ಲೈಟಿಂಗ್ಸ್ ಯಥ ಪ್ರಕಾರ ಇರ್ತದೆ. ಅದು ಈ ವರ್ಷ ಸ್ವಲ್ಪ ಹೆಚ್ಚಿನ ಲೈಟಿಂಗ್ಸ್ಗಳನ್ನ ಎಂಟು ಕಿಲೋಮೀಟರ್ ವ್ಯವಸ್ಥೆಗಳಲ್ಲಿ ಮಾಡಿ ಎರಡು ಬದಿಗೂ ಕೂಡ ಇದು ಲೈಟಿಂಗ್ ವ್ಯವಸ್ಥೆಗಳಾಗಿದೆ. ಮತ್ತು ಈ ದೇವಿಯ ವಿಗ್ರಹ ಬರುವಂಥ ರೀತಿಯಲ್ಲಿ ದೊಡ್ಡ ದೊಡ್ಡ ಲೈಟ್ ಆಗಬೇಕು ಅಂತ ಹೇಳ್ಕೊಂಡು ನಾವು ತೀರ್ಮಾನ ಮಾಡಿದ್ವಿ. ಎರಡು ಎರಡು ನಮ್ಮ ಕಮ ಏನು ಮುಖ್ಯ ರಸ್ತೆಯಲ್ಲಿ ಬರುವಂಥ ಜಾಗದಲ್ಲಿ ಹಾಕಬೇಕಂತಿದೆ. ಒಂದು ನಮ್ಮ ಗ್ರಾಮಕ್ಕೆ ಎಂಟ್ರಿ ಕೊಡುವಂಥ ಜಾಗದಲ್ಲಿ ಒಂದು, ಮತ್ತು ವಿರಾಜಪೇಟೆಯಿಂದ ಬಂದು ಎಂಟ್ರಿ ಕೊಡೋ ಜಾಗದಲ್ಲಿ ಎರಡಕ್ಕೂ ಕೂಡ ಮಾಡಬೇಕಂತ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ.
ಓಕೆ ಸರ್, ಈಗಾಗಲೇ ಕಳೆದ ಬಾರಿಗಿಂತ ಅಧಿಕ ಅನುದಾನ ಸಿಕ್ಕಿದೆ. ಶಾಸಕರು ಒಂದು ವಿಶೇಷ ಪ್ರಯತ್ನ ಮಾಡಿ ಗೋಣಿಕೊಪ್ಪ ದಸರಕ್ಕೋಸ್ಕರ ಒಂದು ವಿನೂತನ ಪ್ರಯತ್ನ ಮಾಡಿದರೆ ತಮ್ಮ ಒಂದು ಶಿಫಾರಸು ಕೂಡ ಮತ್ತು ಒಂದು ಮನವಿ ಮತ್ತು ಒತ್ತಡ ಕೂಡ ನಿಮ್ಮ ಮೇಲಿತ್ತು. ಸರ್, ಎಪ್ಪತ್ತೈದು ಲಕ್ಷ ಅನುದಾನ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ. ಈ ಸಂದರ್ಭದಲ್ಲಿ ಶಾಸಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್? ಸರ್ಕಾರಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ
ಸರ್, ಇದರಲ್ಲಿ ನಾವು ಹೇಳ್ಬೇಕಂದ್ರೆ ಮೊದಲಿಗೆ ನಾನು ನಮ್ಮ ನೆಚ್ಚಿನ ಶಾಸಕರು, ಕಾನೂನು ಸಲಹೆಗಾರರು ಏನಿದ್ದಾರೆ ರಾಜ್ಯಕ್ಕೆ, ಅವರಿಗೆ ನಾನು ನನ್ನ ಹೃದಯಪೂರ್ವಕ ಮೊದಲು ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅವ್ರು ಕೊಟ್ಟ ಧೈರ್ಯದಲ್ಲಿ ಇಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವ್ರು ಹೇಳಿದ್ರು, ನೀ ಕೆಲಸ ಮಾಡಪ್ಪ, ಬಾಕಿ ಕೆಲಸ ನಾ ಮಾಡ್ಕೊಳ್ತೇನೆ, ನೀವು ಯಶಸ್ವಿ ಮಾಡು ಕಾರ್ಯಕ್ರಮನ, ಅದ್ರ ಹಿಂದೆ ಏನು ನಿಮಗೆ ನಮ್ಮ ಆಶೀರ್ವಾದ ಬೇಕಾದ್ರೆ ನಾನು ಮಾಡ್ತೀನಿ ಅಂತ ಹೇಳೋ ಮಾತನ್ನು ಕೂಡ ಅವ್ರು ಹೇಳಿದ್ರು. ಆ ಧೈರ್ಯದಲ್ಲಿ ನಾವು ಈ ಕೆಲಸವನ್ನು ಮಾಡ್ತಿದ್ದೀವಿ. ಇಲ್ಲದಾದರೆ ಇಷ್ಟು ಉತ್ಸಾಹವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಲು ಅಷ್ಟು ಸುಲಭದ ಕೆಲಸ ಏನಲ್ಲ. ಅವ್ರು ಕೊಟ್ಟ ಧೈರ್ಯದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಾನು ಮಾಡ್ತಾಯಿದ್ದೀನಿ.
ಸರ್? ವೇದಿಕೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಭಿನ್ನವಾದ ಕಾರ್ಯಕ್ರಮಗಳು ನಾವು ಈಗಾಗಲೇ ಏನು ಮಾಧ್ಯಮದಲ್ಲಿ ನೋಡಿದ್ವಿ ಸರ್. ಅದಲ್ಲದೆ ಏನಾದರೂ ವಿಭಿನ್ನವಾದಂಥ ಗಾಳಿಪಟ ಲಾಸ್ಟ್ ಟೈಮ್ ಇತ್ತು, ಅದಲ್ಲದೆ ಬೇರೆ ಬೇರೆ ತಮ್ಮ ಆಲೋಚನೆಯಲ್ಲಿ ಏನಾದರೂ ಮೂಡಿ ಬರ್ತಾ ಇದೆ?
ಸರ್, ಅದೆಲ್ಲ ಮಾಡಲಿಕ್ಕೆ ಅವ್ರು ಕೋರಿಕೆ ಇಟ್ಟಿಲ್ಲ ಸರ್. ಕಳೆದ ಸತಿ ಬೇರೆ ರೋಟ್ರಿ ಅವ್ರು ಬಂದು ಮಾಡ್ತೀನಿ ಅಂತ ಹೇಳಿದ್ರು. ಈ ಒತ್ತಡದಲ್ಲಿ ಎಲ್ಲ ಕೆಲಸ ನಾವೇ, ಯಾರಾದರೂ ಹೊರಗಿನವ್ರು ಬಂದು ಕೇಳಿದರೆ ಅದು ಮಾಡುವಂಥ ವ್ಯವಸ್ಥೆಗಳನ್ನ ಮಾಡ್ಬೋದಿತ್ತು. ಈಗ ನಮ್ಮಲ್ಲಿ ಏನು ಕಾರ್ಯಕ್ರಮ ಹೆಚ್ಚಿನ ಕಾರ್ಯಕ್ರಮ ನೀಡಬೇಕಾಗಿ ಅದರಲ್ಲಿ ನಾನು ಮುಖ್ಯವಾಗಿ ನಾನು ಒಂದು ಹೇಳೋದು ಬಿಟ್ಟು ಹೋಯಿತು. ನಾಳಿನ ಒಂದು ದೇವಿ ಪ್ರತಿಷ್ಠಾಪನೆ ಆದ ನಂತರ ಹೊಸದಾಗಿ ಒಂದು ಭಜನೆ ಕುಣಿತ ಅಂತ ಹೇಳ್ಕೊಂಡು ಏನು ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೀವಿ.
ಕುಣಿತ
ಹಾಗೆ ಈ ಹೊಸದೊಂದು ಕಾರ್ಯಕ್ರಮ ಅಂತಂದರೆ ಕವಿಗೋಷ್ಠಿಯಲ್ಲಿ ಮಕ್ಕಳಿಗಾಗಿ ಕವಿಗೋಷ್ಠಿಯನ್ನು ಕೂಡ ಒಂದು ಮಾಡಿದ್ದೀವಿ ಈಗ. ಯಾಕಂದರೆ ಇನ್ನು ಮುಂದಿನ ಪೀಳಿಗೆಗಳು ಕವಿಗಳಾಗಿ ಒಂದು ಸ್ವಲ್ಪ ಹೊರಹೊಮ್ಮಲಿ ಆಗಲಿ ಅಂತ ಹೇಳ್ಕೊಂಡು ಹಾಗೆ ಈ ರೀತಿ ವಿಭಿನ್ನ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೀವಿ.
ಒಂದು ಉತ್ತಮ ವೇದಿಕೆಯ ನಿರ್ಮಾಣ ಆಗಲಿ ಅಂತ.
ಅಲ್ಲದೆ ರಾಜ್ಯ ಮಟ್ಟದ ನೃತ್ಯ ತಂಡಗಳು ಕೂಡ ಬರ್ತಾ ಇದ್ದಾರೆ. ರಾಜ್ಯ ಅಂತ ಹೇಳ್ತಿದ್ವಿ, ಆದರೆ ಅಂತಾರಾಜ್ಯದಲ್ಲಿಂದ ತಂಡಗಳು ಕೂಡ ಇಲ್ಲಿ ಬರ್ತಾ ಇದ್ದಾರೆ ಕಾರ್ಯಕ್ರಮ ನೀಡಲು.
ಸರ್, ದಸರಾ ಉತ್ಸವ ಜನೋತ್ಸವ ಅತ್ಯಂತ ಸಂಭ್ರಮದಿಂದ ಆಗಲಿ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್? ಹತ್ತು ದಿನಗಳು ಕೂಡ ಕಾರ್ಯಕ್ರಮ ನಡೀತದೆ, ವಾಹನಗಳ ದಟ್ಟಣೆ ಇರ್ತದೆ, ಸಾವಿರಾರು ಸಂಖ್ಯೆಯಲ್ಲಿ ವೇದಿಕೆ ಬಳಿ ಬರ್ತಾರೆ, ಪೊಲೀಸರು ಇರ್ತಾರೆ, ನಾಗರಿಕರು ಬರ್ತಾರೆ. ಸರ್, ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀವಿ
ಸರ್? ಕಾವೇರಿ ದಸರಾ ಸಮಿತಿ ನಮ್ಮ ಹಿರಿಯ ಹಿರಿಯರು ಏನು ನಮಗೆ ಹಾಕ್ಕೊಟ್ಟಿದ್ದಾರೆ, ಅವರ ಮನಸ್ಥಿತಿ ಏನಿತ್ತು ಅಂತ ಹೇಳಿದ್ರೆ ಗೋಣಿಕೊಪ್ಪಲ ಜನರನ್ನು ಒಂಗೂಡಿಸಿ ಒಂದು ಜಾಗದಲ್ಲಿ ಸೇರಿಸಿ ಅವರಿಗೊಂದು ವಿಭಿನ್ನ ರೀತಿಯ ಕಾರ್ಯಕ್ರಮ ನೀಡಬೇಕು, ನಮ್ಮ ಗೋಣಿಕೊಪ್ಪದ ಜನರಿಗೆ ಮನರಂಜನೆ ಕೊಡಬೇಕು ನಿಟ್ಟಿನಲ್ಲಿ ಏನು ನಲವತ್ತಾರು ವರ್ಷದಿಂದ ಅವರೇ ನಮ್ಮ ಹಿರಿಯರು ಹಾಕ್ಕೊಟ್ಟಂಥ ಕಾರ್ಯಕ್ರಮನ ನಾನು ಈಗ ಮಾಡ್ಕೊಂಡು ನಾನು ನಲವತ್ತಾರನೇ ಅಧ್ಯಕ್ಷನೇ ಮಾಡ್ತಿದ್ದೀನಿ. ಇಷ್ಟೇ ಸರ್. ಗೋಣಿಕೊಪ್ಪದ ಜನರಿಗೆ ಒಂದು ಒಳ್ಳೆಯ ಏನೀಗ ಮೈಸೂರಿಗೆ ಹೋಗೋಕ್ಕೆ ಮಡಿಕೇರಿ ಹೋಗ್ಲಿಕ್ಕೆ ಕಷ್ಟ ಆಗುವಂಥ ನಿಟ್ಟಿನಲ್ಲಿ ಗೋಣಿಕೊಪ್ಪದಲ್ಲಿ ಒಂದು ಆ ರೀತಿಯ ಮೈಸೂರಲ್ಲಿ ಆಗುವಂಥದ್ದು ಕೂಡ ಮಡಿಕೇರಿ ಎರಡು ಸೇರಿಸಿ ಗೋಣಿಕೊಪ್ಪದಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಹಿರಿಯವರನ್ನು ಹೇಳ್ಕೊಟ್ಟಿದ್ದಾರೆ, ನಾವು ಮಾಡ್ತಾ ಇದ್ದೀವಿ. ಹಾಗೆ ಇಷ್ಟೇ ಕೇಳೋದು, ಬನ್ನಿ, ಅತ್ಯಂತ ಯಶಸ್ವಿಯನ್ನು ಗಳಿಸಲು ನಿಮ್ಮಿಂದಲೇ ಸಾಧ್ಯ. ಸಾರ್ವಜನಿಕರಲ್ಲಿ ಮನವಿ ಮಾಡೋದಿಷ್ಟೇ, ಹೆಚ್ಚಾಗಿ ಜನರು ಬನ್ನಿ, ಸಾರಿಗೆ ಬಂದು ವೀಕ್ಷಣೆ ಮಾಡಿ ಎಲ್ಲವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ಇರೋದು ತಾವು ನೆರವೇರಿಸಿಕೊಡ್ಬೇಕಂತ ನಾನು ನಾವು ಮನವಿ ಮಾಡ್ತಾಯಿದ್ದೀನಿ.
ಸರ್? ಕೊನೆಯದಾಗಿ ಸರ್, ರಾಜ್ಯದ ಸಚಿವ ಸಂಪುಟದ ಸಹೋದ್ಯೋಗಿಗಳು ಅಥವಾ ಮಂತ್ರಿಗಳು, ಸಚಿವರು ಏನಾದ್ರು ಹತ್ತು ದಿನ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಬರೋ ಒಂದು ಸಾಧ್ಯತೆ ನಿಮಗೆ ಕಂಡು ಬರ್ತಾ ಇದೆ ಸರ್?
ಸರ್, ನಾವು ನಮ್ಮ ಶಾಸಕರ ಅಲ್ಲಿ ಮನವಿ ಮಾಡ್ತೀವಿ. ಕೊನೆಯ ದಿವಸ ಆದರೂ ರಾಜ್ಯದ ಮಂತ್ರಿಗಳನ್ನ ಕರೆತರುವಂಥದ್ದು ಒಂದು ಆಗಲಿ ಅಂತ ಹೇಳ್ಕೊಂಡು ಅಲ್ಲಿ ಮನವಿ ಮಾಡ್ತಿದ್ದೀವಿ ಸರ್. ಹಾಗೆ ನಾಳೆ ಬರೋಕೆ ಸ್ಟಾರ್ ಅಟ್ರಾಕ್ಟ್ ಆಗಿ ಇಂದ್ರಜಿತ್ ಅವ್ರು ಬರ್ತಾಯಿದ್ದಾರೆ, ಲಂಕೇಶ್ ಅವ್ರು ಬರ್ತಾಯಿದ್ದಾರೆ, ಅವ್ರ ಮಗ ಕೂಡ ಬರ್ತಾ ಇದ್ದಾರೆ. ಅದೊಂದು ನಮ್ಮ ಶಾಸಕರು ಹೇಳಿ ಕರೆಸಿ ಮಾಡ್ತಾ ಇದ್ದಾರೆ. ಹಾಗೆ ಕೊನೆಯ ದಿವಸ ಬರುವಂಥ ವ್ಯವಸ್ಥೆ ಅವ್ರನ್ನ ನಾನು ಕೇಳಿ ಮಾಡಬೇಕಾಯ್ತು ಸರ್. ಅದ್ರ ಬಗ್ಗೆ ನನಗೆ ಪೂರ್ಣ ಮಾಹಿತಿ ಇಲ್ಲ, ಯಾಕಂದರೆ ಅವ್ರು ಹೇಳ್ದಂಗೆ ನಾವು ಮಾಡಬೇಕು. ಅವರು ಹೇಳಿ ನಾವು ಹೇಳಿ ಅವರು ರಿಕ್ವೆಸ್ಟ್ಮೆಂಟ್ ತಂದು ಕೊಟ್ಟರೆ ಒಳ್ಳೆಯ ಸಂತೋಷದ ವಿಚಾರ ಅಂತೇಳಿ ಬೆಳಬಯಸ್ತೀನಿ.
ವೀಕ್ಷಕರೇ, ಸಮಯ ಇಲ್ಲದೆ ಹೋದರೂ ಸಹ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಕೊಡಗು ಧ್ವನಿಯು ಕೂಡ ಕಾರ್ಯಕ್ರಮವನ್ನು ಪ್ರತಿನಿತ್ಯ ಯಾವ್ಯಾವ ರೀತಿಯಲ್ಲಿ ಜನತೆಗೆ ಪ್ರಚಾರ ಕೊಡಬೇಕು, ಆ ನಿಟ್ಟಿನಲ್ಲಿ ಜನೋತ್ಸವ ಯಶಸ್ವಿಗೆ ಕೊಡಗು ಧ್ವನಿಯ ಒಂದು ಅಳಿಲು ಸೇವೆ ಕೂಡ ಇರ್ತದೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಸುದೀರ್ಘವಾಗಿ ಮಾತನಾಡಿರ್ತಕ್ಕಂಥ ಕಾವೇರಿ ದಸರಾ ಸಮಿತಿಯ ನಲವತ್ತಾರನೇ ವರ್ಷದ ಅಧ್ಯಕ್ಷರಾದಂಥ ಪ್ರಮೋದ್ ಗಣಪತಿ ಅವರಿಗೆ ಅನಂತ ಅನಂತ ಧನ್ಯವಾದ.
ನಮಸ್ಕಾರ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.